ಡೊಳ್ಳನ್ನ ಬಾರಿಸುವ ಮೂಲಕ.
ರಾಜ್ಯದ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ವಿಜಯನಗರ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ BZ Zameer Ahmed Khan ಹಾಗೂ ಎಲ್ಲ ಸಚಿವರು, ಮಾನ್ಯ ಶಾಸಕರು, ಗಣ್ಯರು ಎಲ್ಲರೂ ಕೂಡ ಡೊಳ್ಳು ನುಡಿಸುವುದರ ಮೂಲಕ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ.
ನಾವೆಲ್ಲ ಕೂಡ ಜೋರಾದ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. hampi utsava 2025 ಇದೀಗ ಉದ್ಘಾಟನೆಯಾಗಿದೆ.
ತಾವೆಲ್ಲರೂ ಒಮ್ಮೆ ತಮ್ಮ ಕರತಾಡಗಳ ಮೂಲಕ ತಾವೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಿ ಡೊಳ್ಳನ್ನ ಬಾರಿಸುವ ಮೂಲಕ.
ರಾಜ್ಯದ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ವಿಜಯನಗರ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ BZ Zameer Ahmed Khan ಹಾಗೂ ಎಲ್ಲ ಸಚಿವರು, ಮಾನ್ಯ ಶಾಸಕರು, ಗಣ್ಯರು ಎಲ್ಲರೂ ಕೂಡ ಡೊಳ್ಳು ನುಡಿಸುವುದರ ಮೂಲಕ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ.
ನಾವೆಲ್ಲ ಕೂಡ ಜೋರಾದ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. hampi utsava 2025 ಇದೀಗ ಉದ್ಘಾಟನೆಯಾಗಿದೆ.
ತಾವೆಲ್ಲರೂ ಒಮ್ಮೆ ತಮ್ಮ ಕರತಾಡಗಳ ಮೂಲಕ ತಾವೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಿ ಡೊಳ್ಳನ್ನ ಬಾರಿಸುವ ಮೂಲಕ.
ರಾಜ್ಯದ ಮಾನ್ಯ ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಹಾಗೂ ವಿಜಯನಗರ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ BZ Zameer Ahmed Khan ಹಾಗೂ ಎಲ್ಲ ಸಚಿವರು, ಮಾನ್ಯ ಶಾಸಕರು, ಗಣ್ಯರು ಎಲ್ಲರೂ ಕೂಡ ಡೊಳ್ಳು ನುಡಿಸುವುದರ ಮೂಲಕ ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ.
ನಾವೆಲ್ಲ ಕೂಡ ಜೋರಾದ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. hampi utsava 2025 ಇದೀಗ ಉದ್ಘಾಟನೆಯಾಗಿದೆ.
ತಾವೆಲ್ಲರೂ ಒಮ್ಮೆ ತಮ್ಮ ಕರತಾಡಗಳ ಮೂಲಕ ತಾವೂ ಕೂಡ ಇಂದಿನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಿ.